ಮಹದೇವಪುರ ಕ್ಷೇತ್ರದ ಹೂಡಿ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಯಾಂಕ್ ಬಾಬು ನೇತೃತ್ವದಲ್ಲಿ ಕಾಡುಗೋಡಿಯ ಮೆಟ್ರೋ ನಿಲ್ದಾಣದಲ್ಲಿ ಏರ್ಪಡಿಸಿದ್ದ ಮತಗಳ್ಳತನದ ವಿರುದ್ಧ ಸಹಿ ಸಂಗ್ರಹ ಅಭಿಯಾನಕ್ಕೆ ಎಐಸಿಸಿ ಕಾರ್ಯದರ್ಶಿ ಮನ್ಸೂರ್ ಅಲಿಖಾನ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಎಲ್ಲಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಭಾರೀ ಮುನ್ನಡೆ ಸಾಧಿಸಿ ಮಹದೇವಪುರ ಕ್ಷೇತ್ರದಲ್ಲಿ ಹಿನ್ನಡೆಯಾಗಿ ನಮಗೆ ಸೋಲಾಗಿದೆ. ಅದಕ್ಕೆ ಮತಗಳ್ಳತನ ಕಾರಣವಾಗಿದೆ. ಮಹದೇವಪುರ ಕ್ಷೇತ್ರದಲ್ಲಿ ಅರವತ್ತು ಸಾವಿರಕ್ಕೂ ಹೆಚ್ಚು ಸಹಿ ಸಂಗ್ರಹ ಅಭಿಯಾನ ಮಾಡುವ ಮೂಲಕ ಮುಂಬರುವ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಚುನಾವಣೆಯಿಂದ ಮತಗಳ್ಳತನಕ್ಕೆ ಕಡಿವಾಣ ಹಾಕಬೇಕು ಎಂದು ತಿಳಿಸಿದರು.
ಗಳಲ್ಲೂ ಈ ಸಹಿ ಸಂಗ್ರಹ, ಮತಗಳ್ಳತನದ ಸಹಿ ಸಂಗ್ರಹ ಅಭಿಯಾನ ಪ್ರಾರಂಭ ಮಾಡಬೇಕಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರು, ಹೆಚ್ಚಾಗಿ ಬ್ಲಾಕ್ ಅಧ್ಯಕ್ಷ.
ಅಭಿಯಾನದಲ್ಲಿ ಶಾಸಕ ಎ ಸಿ ಶ್ರೀನಿವಾಸ್, ಮಾಜಿ ಸಚಿವ ಎಚ್ ನಾಗೇಶ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಲ್ಲೂರಹಳ್ಳಿ ನಾಗೇಶ್, ಕಣ್ಣೂರು ನಾರಾಯಣಸ್ವಾಮಿ, ಶ್ರೀನಿವಾಸ ರೆಡ್ಡಿ, ವಿನೋದ, ಬೆಂಗಳೂರು ಪೂರ್ವ ಜಿಲ್ಲಾ ಒಬಿಸಿ ಅಧ್ಯಕ್ಷ ಕುಪ್ಪಿ ಮಂಜುನಾಥ್, ಭೂ ನ್ಯಾಯಮಂಡಳಿ ಸದಸ್ಯ ಬಿ ವಿ ವರುಣ್, ಮುಖಂಡರಾದ ಪ್ರಶಾಂತ್, ಗಫಾರ್ ಬೇಗ್, ವೆಂಕಟೇಶ್ ಮೂರ್ತಿ, ಸುರೇಶ್, ಬೆಳತೂರು ರಮೇಶ್ ಹಾಜರಿದ್ದರು.
ಮತ್ತೆ ನಿಮ್ಗೆಲ್ಲ ನನ್ನ ಎಲೆಕ್ಷನ್ ಅಲ್ಲಿ ನೀವೆಲ್ಲ ಸಹಾಯ.
ನನ್ಗೆ ಯಾರೋ ಒಬ್ಬರು ನನ್ನ ಸ್ನೇಹಿತರು ಹೇಳಿದ್ರು, ನೋಡಪ್ಪ ಯಾಕೆ ಇಲ್ಲಿ ಬಂದೆ ನೀನು ಎಲೆಕ್ಷನ್ ಬಗ್ಗೆ, ಅವ್ನು ನಲ್ವತ್ತು ಸಾವಿರದಲ್ಲಿ ಗೆಲ್ತೀವಿ, ನಿನಗೂ ಓಟ್ ಬರುತ್ತೆ ನಮಗೂ ಬರುತ್ತೆ, ನಮ್ ಬರೋ ಓಟ್ ಯಾವುದು ಅಂದ್ರೆ ಕಳ್ಳು ಓಟು ಅಂತ ಹೇಳ್ದ ಅವನು. ನಾನು ಸುಮಾರು ಜನ ಕೇಳ್ಕೊಂಡಿದ್ದೀನಿ, ನಾನು ಎಷ್ಟಲ್ಲಿ ಗೆಲ್ತಾನೆ ಅಂತ ಅವನು ನಿಖರವಾಗಿ ಹೇಳ್ದ, ನಲ್ವತ್ತು ಸಾವಿರ ಗೆಲ್ತಾರೆ ಅಂತ. ಅಷ್ಟೇ ಓಟಲ್ಲಿ ಗೆದ್ದಿದ್ದಾರೆ. ಅಂದ್ರೆ ಎಷ್ಟು ಚೆನ್ನಾಗಿ ಅವರು ಕಳ್ತನ ಮಾಡಿರ್ಬೇಕು. ಕಳ್ತನದಿಂದ.
ಕ್ಷೇತ್ರದಲ್ಲಿ ಬಿಜೆಪಿ ಆಡಳಿತದಲ್ಲಿದೆ. ಇವಾಗ ನಮ್ಗೆಲ್ಲರಿಗೆ ಮತ್ತೆ ಏನ್ ರಾಹುಲ್ ಗಾಂಧಿ ಅವರು ಎವಿಡೆನ್ಸ್ ಕೊಟ್ಟಿದ್ದಾರೆ, ಇವತ್ತು ತನಕ ಎಲೆಕ್ಷ ಚೀಫ್ ಎಲೆಕ್ಷನ್ ಕಮಿಷನರ್ ಅಷ್ಟು ಮಾತಾಡ್ತಾರೆ, ಆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು, ಬಿಹಾರ್ನಲ್ಲಿ ಮಾತಾಡಿದ್ರು. ಮಹಾದೇವಪುರ ಬಗ್ಗೆ ಒಂದ್ ನೀವು ರೆಕಾರ್ಡಿಂಗ್ ನೋಡಿ, ಚೀಫ್ ಎಲೆಕ್ಷನ್ ಕಮಿಷನರ್ ಅವ್ರದ್ದು ರಾಹುಲ್ ಗಾಂಧಿ ಏನ್ ಕೇಳಿದ್ದಾರೆ ಒಂದು ಉತ್ತರ ಕೊಟ್ಟಿದ್ದಾರೆ. ಯಾಕಂದ್ರೆ ಪರ್ಫೆಕ್ಟ್ ಇದೆ. ಇವ್ರು ಟೂ ತೌಸಂಡ್ ಥರ್ಟೀನ್ ಏಯ್ಟೀನ್ ಸೋತಿದ್ದು ವೋಟ್ ಚೋರಿಯಿಂದ, ಇವರು ಟ್ವೆಂಟಿ ತ್ರೀ ಅಸೆಂಬ್ಲಿ ಸೋತಿದ್ದು ವೋಟ್ ಚೋರಿಯಿಂದ, ನಾನು ಸೋತಿದ್ದು ವೋಟ್ ಚೋರಿಯಿಂದ. ಆ ಕಾರಣ ನೋಡಿದ್ರೆ ಅರವಿಂದ್ ಲಿಂಬಾವಳಿ ಮತ್ತು P C Mohan are occupying M L A and M P seats ಮೋಸದಿಂದ, ಚೀಟಿಂಗ್ ಇಂದ ಅಂತ ಹೇಳಕ್.
ನಮ್ಮ A C C K P C C ಆದೇಶ ಮೇರೆಗೆ ವೋಟ್ ಚೋರಿ ವಿರುದ್ಧ ಕಾರ್ಯಕ್ರಮವನ್ನು ನಾವು, ನಮ್ಮ ಮನ್ಸೂರ್ ಖಾನ್ ಸಾಹೇಬರು, ನಾಗೇಶ್ವರ ಹಾಗೂ ನಮ್ಮ ಎಲ್ಲ ಮುಖಂಡರುಗಳು ಸೇರಿ ಒಂದು ಅದರ ಒಂದು ಅವೇರ್ನೆಸ್, ವೋಟ್ ಚೋರಿ ಅಂದರೆ ಏನು, ಯಾವ ರೀತಿ ಬಿ ಜೆ ಪಿಯವರು ಮತಗಳ್ಳತನ ಮಾಡ್ತಾರೆ, ಅದನ್ನ ತಡೆಗಟ್ಟೋದು ಹೇಗೆ ವಿರುದ್ಧವಾಗಿ ಇವತ್ತು ಸಹಿ ಸಂಗ್ರಹನ ನಾವು ಸಾರ್ವಜನಿಕರು ಮುಖಂಡರುಗಳು ಮಾಡಿದ್ದೀವಿ. ಇವತ್ತು ನಾನು ಎರಡು ಸಲ ಸೋಲ ಕಾರಣ ಇದೇ ವೋಟ್ ಚೋರಿಯಿಂದ. ನಮ್ಮ ನಾಗೇಶ್ ಅವರು, ನಮ್ಮ ಎಂ ಪಿ ಮನ್ಸೂರ್ ಖಾನ್ ಸಾಹೇಬರು ಇದೇ ಕಾರಣ. ನಮ್ಮ ಕ್ಷೇತ್ರದಲ್ಲಿ ನನ್ನ ಕಾಲದಲ್ಲೇ ಐವತ್ತು ಸಾವಿರ ಇತ್ತು.
ಮುಖ್ಯವಾಗಿ ಇವತ್ತು ಸಹಿ
ಏನು ಮತಗಳ್ಳತನ ಆಗಿದೆಯಾ ಮಹದೇವಪುರ ಕ್ಷೇತ್ರದಲ್ಲಿ ಒಂದು ಲಕ್ಷ ಎರಡು ಸಾವಿರ ಮತಗಳ್ಳತನ ಆಗಿದೆಯಾ, ಅದರ ಸಾಂಕೇತಿಕ ಒಂದು ಸಹಿ ಸಂಗ್ರಹಣಾ ಅಭಿಯಾನ ಇವತ್ತು ಪ್ರಾರಂಭ ಆಗಿದೆ. ಇಲ್ಲಿನ ಉಸ್ತುವಾರಿಗಳಾದಂತ ಎ ಸಿ ಶ್ರೀನಿವಾಸ್ ಅವರು, ಮನ್ಸೂರ್ ಅಲಿ ಖಾನ್ ಅವರು, ನಮ್ಮೆಲ್ಲ ಮಾರ್ಗದರ್ಶಿಗಳಾದಂತ ಎಚ್ ನಾಗೇಶ್ ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಗಿದೆ. ನನ್ನ ಒಂದು ಮನವಿ ಎಲ್ಲಾ ಮುಖಂಡರುಗಳು, ಎಲ್ಲಾ ಬ್ಲಾಕ್ ಅಧ್ಯಕ್ಷರುಗಳಿಗೂ, ಏನು ನಾವು ಅರವತ್ತು ಸಾವಿರ ಸಹಿ ಸಂಗ್ರಹ ಮಾಡಬೇಕು ಈ ಕಳ್ಳ ಮತದಾನದ ವಿರುದ್ಧ. ಇನ್ನೂ ಹೆಚ್ಚಿಗೆ ನಾವು ಸಹಿ ಸಂಗ್ರಹ ಮಾಡಿ ಎಲ್ಲಾ ಬ್ಲಾಕ್ ಅಧ್ಯಕ್ಷರುಗಳು ಸಹಕಾರವನ್ನು ನೀಡಬೇಕು ಮತ್ತು ಎಲ್ಲಾ ಬ್ಲಾಕ್ಗಳಲ್ಲೂ ಈ ಸಹಿ ಸಂಗ್ರಹ, ಮತಗಳ್ಳತನದ ಸಹಿ ಸಂಗ್ರಹ ಅಭಿಯಾನ ಪ್ರಾರಂಭ ಮಾಡಬೇಕಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರು, ಹೆಚ್ಚಾಗಿ ಬ್ಲಾಕ್ ಅಧ್ಯಕ್ಷರಲ್ಲಿ ವಿನಂತಿ ಮಾಡ್ಕೊಳ್ತೇವೆ.